ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Ashok Leyland Dosth ಎಲ್ಲ ಕಳ್ಸ್ಕೊಟ್ಟಿರೋದು ಇದು?
ಹೌದು ಸರ್, ಅಶೋಕ ಲೇಲ್ಯಾಂಡ್ ದೋಸ್ತೆ.
ಮಾಡಲ್ ಎಷ್ಟಿದೆ?
ಹದಿನೈದು ಸರ್.
ಹದಿನೈದು ಮಾಡಲಾ?
ಫಿಫ್ಟೀನ್ ಫಿಫ್ಟೀನ್ ಮಾಡಲು.
ಯಾವ ದೋಸ್ತ್ ಪ್ಲಸ್ ಎಲ್ ಎಸ್ ಯಾವ್ದಿದೆ?
ಸರ್, ಬಿ ಎಸ್ ಸಿಕ್ಸ್ ಅಲ್ಲ ಸರ್, ಅದು ಬಿ ಎಸ್ ತ್ರೀನೋ ಫೋರ್ ಇರಬೇಕು.
ಅದೆಲ್ಲ ದೋಸ್ತ್ ಎಲ್ ಎಸ್ ಪ್ಲಸ್ ಅಂತ ಕೇಳ್ತಾ ಇರೋದು.
L S L S.
L S power steering ಬರ್ತದಾ?
ಹಾಂ, ಪವರ್ ಸ್ಟೇರಿಂಗು.
Power steering. ಹ್ಞೂ ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ ಗಾಡಿಗೆ?
ಏನು ಸರ್?
ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ ಒಳಗಡೆ ಅಂದೆ.
ಹೇಳಿ ಸರ್, ಕೇಳಿಸ್ತಾ ಇಲ್ಲ.
ಮ್ಯೂಸಿಕ್ ಪ್ಲೇಯರು ಈ ಥರ ಎಕ್ಸ್ಟ್ರಾ ಫಿಟೆಡ್ ಏನಾರು ಆಯ್ತಾ ಗಾಡಿಗೆ?
ಮ್ಯೂಸಿಕ್ ಪ್ಲೇಯರ್ ಇದೆ ಸರ್.
ಇದೆಯಾ?
ಹೌದು, ಸಿಸ್ಟಮ್ ಇದೆ.
ಡಾಕ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ಲೋನ್ ಗೀನ್ ಏನಿಲ್ಲ.
ಹ್ಞೂ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷದ ಐದು ಸಾವಿರನೋ ಆರು ಸಾವಿರನೋ ಏನೋ ಓಡಿದೆ.
ಹ್ಞೂ ಟೈರ್ಗಳನ್ನು?
ಸರ್, ಬ್ಯಾಕ್ ಟೈರ್ ಟೈರ್ ಚೆನ್ನಾಗಿದೆ, ಫ್ರಂಟ್ ಟೈರ್ ಒಂದು ತರ್ಟಿ ಪರ್ಸೆಂಟ್ ಇದೆ ಸರ್.
ಹೌದಾ?
ಹ್ಞೂ, ಬ್ಯಾಕ್ ಟೈರ್ ನೈಂಟಿ ಪರ್ಸೆಂಟ್ ಇದೆ.
ಹ್ಞೂ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಹೊಸದೇ ಹಾಕ್ಸಿ. ಇಲ್ಲ ಸರ್, ಏನೂ ಮಾಡಿಲ್ಲ ಸರ್.
ಎಲ್ಲಿ ಬರ್ತಿದೆ ಲೊಕೇಶನ್ ಇದು?
ಸರ್, ಎಲ್ಲಿರೋದು ನೀವು?
ನಾವು ಯೂಟ್ಯೂಬಿಂದ ಮಾಡಿದ್ದು.
ಇದು ಲೊಕೇಶನ್ ಬಂದು ಚಿಕ್ಕಮದುರೆ ಕೇಳಿದ್ದೀರಾ?
ಚಿಕ್ಕಮದುರೆ ಯಾವ ಜಿಲ್ಲೆ ಹೇಳಿ?
ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಾ? ದೊಡ್ಡಬಳ್ಳಾಪುರನಾ?
ದೊಡ್ಡಬಳ್ಳಾಪುರ ತಾಲೂಕು, ದೊಡ್ಡಬಳ್ಳಾಪುರದಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ರಾಜನಗುಂಟೆಯಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ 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 ಹ್ಞೂ
ನೀವು ಯಾವ ಕಡೆಯಿಂದ ಬರ್ತೀರಾ?
ನಾವೇನು ಬರಲ್ಲಣ್ಣ, ಗಾಡಿ ಅಪ್ಡೇಟ್ ಮಾಡ್ತೀವಿ ಚಾನಲ್ಗೆ.
ಹಾಂ,
ಯಾರಿಗಾರು ಗಾಡಿ ಬೇಕಂದ್ರೆ ನಿಮ್ಮ ನಂಬರ್ ಕೊಟ್ಟಿರ್ತೀವಿ, ಕಾಲ್ ಮಾಡ್ತಾರೆ.
ಹೌದಾ?
ಅವ್ರಿಗೆ ಅಡ್ರೆಸ್ ಹೇಳಿ ಬರ್ತಾರೆ.
ಓಕೆ ಸರ್, ಆಯಿತು.
ಈ ಲೊಕೇಶನ್ ಇಲ್ಲಾಂದರೆ ಈ ಊರು ಊರು ಯಾವುದು?
ಮಧುರೆ ಊರು.
ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಇದು ಗಾಡಿಗೆ?
ಏನು ಸರ್?
ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ಮೂರು ಎಂಬತ್ತು.
ಮೂರು ಎಂಬತ್ತು ಹೇಳ್ತಿದ್ದೀರಾ?
ಹೌದು.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಫೈನಲ್ ನೀವು ಬಂದರೆ ಮಾತುಕತೆ ಮಾಡಿದ್ರೆ ಕೊಡ್ತೀವಿ ಸರ್ ಗಾಡಿ.
ಈಗ ಮೂರು ಎಂಬತ್ತು ಹೇಳ್ತೀರಾ, ನೆಗೋಷಿಯಬಲು?
ಮೂರು ಎಂಬತ್ತು ಹೇಳ್ತಿದ್ದೀವಿ, ಫೈನಲ್ ಬಂದರೆ ಮಾಡಿಕೊಡ್ತೀವಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೀವಿ ಸರ್, ನೀವು ಬಂದು.